ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಕ್ಷಸ ಸೇನೆಯು ಶ್ರೀರಾಮನನ್ನು ಸುತ್ತಿಕೊಂಡದ್ದು ಎಂಬ ಇಪ್ಪತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಪರಾಕ್ರಮಿಯಾದ ಖರನು ತನ್ನೆದುರು ಉಂಟಾಗುತ್ತಿದ್ದ ಉತ್ಪಾತಗಳನ್ನು ಲೆಕ್ಕಿಸದೆ ತನ್ನ ಪರಾಕ್ರಮವನ್ನು ಕೊಚ್ಚಿಕೊಳ್ಳುತ್ತಾ ಶ್ರೀರಾಮನ ಆಶ್ರಮಕ್ಕೆ ಬರುತ್ತಿದ್ದಾಗ ಆದ ಉತ್ಪಾತಗಳನ್ನು ನೋಡಿ ಶ್ರೀರಾಮನು ಲಕ್ಷ್ಮಣನನ್ನು ಕುರಿತು ಹೀಗೆಂದನು: ಲಕ್ಷ್ಮಣ, ಖರನು ನಮ್ಮೊಡನೆ ಯುದ್ಧಕ್ಕೆ ಬರುತ್ತಿದ್ದಾನೆ. ಆತನ ಮಾರ್ಗದಲ್ಲಿ ತೋರುವ ಉತ್ಪಾತಗಳು ಸಮಸ್ತ ಪ್ರಾಣಿಗಳಿಗೂ ಭಯವನ್ನು ಉಂಟು ಮಾಡುವಂತಹವು. ಈ ದುರ್ನಿಮಿತ್ತಗಳು ನಾವು ರಾಕ್ಷಸರನ್ನು ಸಂಹಾರ ಮಾಡುವುದಕ್ಕೆ ಸೂಚಕವಾಗಿದೆ. ಅಂತರಿಕ್ಷ ಮಾರ್ಗದಲ್ಲಿ ಧೂಮ್ರವರ್ಣವಾಗಿ ಭಯಂಕರವಾದ ಮೇಘಗಳು ರಕ್ತ ಧಾರೆಗಳನ್ನು ಕರೆಯುತ್ತಿವೆ. ನನ್ನ ಶರಗಳು ಕಿಡಿಯನ್ನುಗುಳುತ್ತಾ ತ್ವರೆ ಮಾಡುತ್ತಿವೆ. ನಮ್ಮ ಮುಂದೆ ಇರುವ ಪಕ್ಷಿಗಳು ಯುದ್ಧಕ್ಕೆ ಬರುವ ಖರನಿಗೆ ನಮ್ಮಿಂದ ಭಯವುಂಟೆಂದು ಸಾರುತ್ತಿವೆಯೇ ಎಂಬಂತೆ ಸ್ವರಗೈಯುತ್ತಿವೆ. ರಾಕ್ಷಸರಿಗೆ ನಮ್ಮಿಂದ ಹಾನಿಯುಂಟಾಗುವುದರಲ್ಲಿ ಸಂದೇಹವಿಲ್ಲ. ಏಕೆಂದರೆ ನನ್ನ ಬಲ ತೋಳು ಅಡಿಗಡಿಗೆ ಹಾರುತ್ತಿದೆ. ನಿನ್ನ ಮುಖವು ಕಾಂತಿಯುಕ್ತವಾಗಿ ಪ್ರಸನ್ನವಾಗಿದೆ. ಬೊಬ್ಬಿಡುವ ರಾಕ್ಷಸರ ಧ್ವನಿಯು ಸಿ ಭೇರಿ ಬೇರೆ ತಾಳಾದಿಗಳ ಧ್ವನಿಯು ಮಹಾಭಯಂಕರವಾಗಿ ಕೇಳಿಸುತ್ತಿದೆ. ಲೋಕದಲ್ಲಿ ಒಬ್ಬನಿಂದ ಉಪದ್ರವವು ಬರುವುದೆಂದು ತಿಳಿದರೆ ಆ ಉಪದ್ರವವು ಪ್ರಾಪ್ತವಾಗುವುದಕ್ಕೆ ಮೊದಲೇ ಪ್ರತೀಕಾರವನ್ನು ಹುಡುಕುವುದು ಬುದ್ಧಿವಂತರ ಕಾರ್ಯ. ಆದ್ದರಿಂದ ನೀನು ಬಿಲ್ಲಂಬುಗಳನ್ನು ತೆಗೆದುಕೊಂಡು ಸೀತಾದೇವಿಯನ್ನು ಕರೆದುಕೊಂಡು ಪರ್ವತದ ಗುಹೆಗೆ ಹೋಗು. ನಾನು ರಾಕ್ಷಸರೊಡನೆ ಯುದ್ಧವನ್ನು ಮಾಡುತ್ತೇನೆ. ನೀನು ಬಲವಂತನು, ಪರಾಕ್ರಮಿ, ಈ ರಾಕ್ಷಸರನ್ನು ಸಂಹಾರ ಮಾಡಲು ಸ ಯೋಗ್ಯನು, ಸಂಶಯವಿಲ್ಲ. ಆದರೆ ನನಗೆ ಈ ರಾಕ್ಷಸ ಬಲವನ್ನು ಸಂಹರಿಸುವುದಕ್ಕೆ ಇಚ್ಛೆಯುಂಟಾಗಿದೆ. ಆದ್ದರಿಂದ ನೀನು ಸೀತೆಯನ್ನು ಕರೆದುಕೊಂಡು ಹೋಗು, ತಡಮಾಡಬೇಡ ಎಂದು ಹೇಳಿದನು. ಲಕ್ಷ್ಮಣನು ಮಹಾಪ್ರಸಾದವೆಂದು ಅಂಗೀಕರಿಸಿ ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಸೀತಾದೇವಿಯನ್ನು ಕರೆದುಕೊಂಡು ಅತಿ ಗಂಭೀರವಾಗಿದ್ದ ಒಂದು ಗುಹೆಯನ್ನು ಸೇರಿದನು. ಆಮೇಲೆ ಶ್ರೀರಾಮನು ಕವಚವನ್ನು ತೊಟ್ಟುಕೊಂಡು ದೇದೀಪ್ಯಮಾನವಾಗಿ ಅಂಧಕಾರದಲ್ಲಿ ಪ್ರಜ್ವಲಿಸುತ್ತಿರುವ ಯಜ್ಞ ಪುರುಷನಂತೆ ಒಪ್ಪುತ್ತಾ ಬಿಲ್ಲಿಗೆ ಹೆದೆಯನ್ನೇರಿಸಿ ಝಂಕಾರ ಧ್ವನಿಯಿಂದ ನಾನಾ ದಿಕ್ಕುಗಳನ್ನು ತುಂಬುತ್ತಾ ದೃಢವಾಗಿ ನಿಂತು ಸಮರ ಸನ್ನದ್ಧನಾದನು. ಆ ಸಮಯದಲ್ಲಿ ಗಂಧರ್ವ, ಯಕ್ಷ, ಸಿದ್ಧ, ವಿದ್ಯಾಧರ, ಕಿನ್ನರ, ಕಿಂಪುರುಷಾದಿ ದೇವತೆಗಳು, ಮಹಾತ್ಮರಾದ ಬ್ರಹ್ಮರ್ಷಿಗಳು ಶ್ರೀರಾಮನ ಯುದ್ಧ ಕೌಶಲವನ್ನು ನೋಡಬೇಕೆಂದು ಬಂದು ಅನ್ಯೋನ್ಯ ಸಂಭಾಷಣೆಯನ್ನು ಮಾಡುತ್ತಲಿದ್ದರು. ಗೋವುಗಳಿಗೂ ಬ್ರಾಹ್ಮಣರಿಗೂ ಸುಖವಾಗಲಿ, ಸಮಸ್ತ ಜನಗಳಿಗೂ ಭಯವಿಲ್ಲದಂತಾಗಲಿ. ಯುದ್ಧರಂಗದಲ್ಲಿ ನಾರಾಯಣನು ತನ್ನ ಚಕ್ರದಿಂದ ಸಮಸ್ತ ರಾಕ್ಷಸರನ್ನು ಜಯಿಸಿದಂತೆ ಶ್ರೀರಾಮನು ಈ ರಾಕ್ಷಸರನ್ನು ಸಂಹರಿಸಲಿ. ಮಹಾಪರಾಕ್ರಮಿಗಳಾಗಿ ಕ್ರೂರ ಕರ್ಮಿಗಳಾದ ಈ ರಾಕ್ಷಸರು ಹದಿನಾಲ್ಕು ಸಾವಿರ ಮಂದಿ ಇದ್ದಾರೆ. ಮಹಾತ್ಮನಾದ ಶ್ರೀರಾಮನು ಒಬ್ಬನು ಮಾತ್ರ. ಈ ಇತ್ತಂಡದವರಿಗೆ, ಅಂದರೆ ಎರಡೂ ಕಡೆಯವರಿಗೆ ಯುದ್ಧವಾಗುವ ಪ್ರಕಾರವಾದರೂ ಹೇಗೆ ಎಂದು ನುಡಿಯುತ್ತಿದ್ದರು. ಹೀಗೆ ರಾಜರ್ಷಿಗಳು, ಬ್ರಹ್ಮರ್ಷಿಗಳು, ಸಿದ್ಧರು, ಸಮಸ್ತ ದೇವತೆಗಳು ವಿಮಾನಾರೂಢರಾಗಿ ಅತ್ಯಾಶ್ಚರ್ಯಕರವಾದ ಆಯುಧ ಪ್ರಸಂಗವನ್ನು ಅಂತರಿಕ್ಷ ಮಾರ್ಗದಲ್ಲಿ ನೋಡುವುದಕ್ಕಾಗಿ ಸೇರಿದ್ದರು. ಶ್ರೀರಾಮನು ಸಮರ ಭೂಮಿಯಲ್ಲಿ ಪ್ರಳಯ ಕಾಲದ ರುದ್ರನಂತೆ ಒಪ್ಪುತ್ತಿದ್ದನು. ಬಿಲ್ಲುಗಳನ್ನು ತಿರುಗಿಸುತ್ತಾ, ನೆಗೆದಾಡುತ್ತಾ, ಕೂಗುತ್ತಾ, ಭೇರಿಗಳನ್ನು ಮೊಳಗಿಸುತ್ತಾ, ಘೋರವಾದ ಆಯುಧಗಳನ್ನು ಮೇಲಕ್ಕೆ ನೆಗೆಹಿಕೊಂಡು ಬರುತ್ತಿದ್ದ ರಾಕ್ಷಸರ ಸೇನೆಯ ಕೋಲಾಹಲ ಧ್ವನಿಯು ಎಲ್ಲ ದಿಕ್ಕುಗಳಲ್ಲೂ ವ್ಯಾಪಿಸುತ್ತಿರಲು ಅಲ್ಲಲ್ಲಿದ್ದ ಮೃಗಪಕ್ಷಿಗಳು ಕಂಗೆಟ್ಟು ಹಿಂದೆ ನೋಡದೆ ಓಡುತ್ತಿದ್ದವು. ಈ ರೀತಿಯಲ್ಲಿ ರಾಕ್ಷಸರ ಸೇನೆಯು ಅತಿ ಸತ್ವವುಳ್ಳ ಶ್ರೀರಾಮನನ್ನು ಮುತ್ತಿಕೊಳ್ಳಲು ಯುದ್ಧದಲ್ಲಿ ಪ್ರವೀಣನಾದ ಆ ರಘುನಾಥನು ಯುದ್ಧ ಸನ್ನಾಹದಿಂದ ಸುತ್ತಿಕೊಂಡಿದ್ದ ರಾಕ್ಷಸರ ಸೇನೆಯನ್ನು ನೋಡಿ ಬತ್ತಳಿಕೆಗಳಿಂದ ಅಂಬುಗಳನ್ನು ತೆಗೆದುಕೊಂಡು ರಾಕ್ಷಸರ ಕೊಲೆಗೋಸ್ಕರ ಸಿದ್ಧನಾದನು. ಅವನು ಪ್ರಳಯ ಕಾಲಾಗ್ನಿಯಂತೆ ಪ್ರಜ್ವಲಿಸುತ್ತಿದ್ದ ರುದ್ರ ಸ್ವರೂಪನಾದನು. ಆಗ ವನದೇವತೆಗಳು ಶ್ರೀರಾಮನನ್ನು ನೋಡಿ ದಕ್ಷ ಧ್ವಂಸಿಯಾದ ಪಿನಾಕಿಯೇ ಇವನೆಂದು ಭಾವಿಸಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.